ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾಗಿ ಉದ್ಯೋಗ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಕೊಡಗು ಜಿಲ್ಲಾ ಪಂಚಾಯತಿಯಿಂದ ಈ ಒಂದು ಉದ್ಯೋಗವನ್ನು ಕರೆದಿರುತ್ತಾರೆ. ಸೊ ಕೊಡಗು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೆಲವೊಂದು ಗ್ರಾಮ ಪಂಚಾಯತ್ಗಳಲ್ಲಿ ಈ ಈ ಒಂದು ಹುದ್ದೆಗಳು ಖಾಲಿ ಇದೆ. ಈಗಾಗಲೇ ಎಲ್ಲರಿಗೂ ಕೂಡ ತಿಳಿದಿರ್ಬೋದು ಯಾವ ಹುದ್ದೆ ಅಂತ. ಸೊ ಅದನ್ನು ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಇದು ಕೊಡಗು ಜಿಲ್ಲೆ ಪಂ ಜಿಲ್ಲಾ ಪಂಚಾಯತ್ನ ಒಂದು ವೆಬ್ಸೈಟ್ ಆಗಿದೆ. ಸೊ ಇಲ್ಲಿ ನಾವು ನೋಡ್ಬೋದು, ನೋಟಿಫಿಕೇಷನ್ ಕರೆದಿದ್ದಾರೆ, circular for recru recruitment of library staff ಅಂತ. ಸೊ ಇದರನ್ನು ಇದನ್ನು ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸೊ ಯಾಕೆ ನಾನು ಈ ರೀತಿ ವಿಡಿಯೋ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಕೆಲವರಿಗೆ ಡೌಟ್ಸ್ ಇರ್ತದೆ, ಇದು ಫೇಕ್ ಸುದ್ದಿ, ಸೊ ಬೇರೆ ಬೇರೆ ವಿಚಾರಗಳು ಇರ್ತದೆ. ಅದಕ್ಕೋಸ್ಕರ ನಾನು ಆ ವೆಬ್ಸೈಟಿಗೆ ಹೋಗಿ ಈ ಒಂದು ಮಾಹಿತಿಯನ್ನು ಕೊಡ್ತಿದ್ದೇನೆ. ಸೊ ಇಲ್ಲಿ ನೀವು ನೋಡ್ಬೋದು, ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಸುತ್ತೋಲೆ ಹೊರಡಿಸುತ್ತಾರೆ. ಅಧಿ ಅಧಿಸೂಚನೆ ನೋಡ್ಬೋದು, ಗ್ರಾಮ ಪಂಚಾಯತಿ ಗ್ರಾಂ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರಗಳ ಮೇಲ್ವಿಚಾರಕರ ನೇಮಕಾತಿ ಕುರಿತು ಅಂತ. ಸೊ ನಾ ಡೀಟೇಲ್ ಆಗಿ ಓದೋದಿಲ್ಲ, ನೀವು ನೋಡ್ಕೊಳ್ಳಿ. ನೀವು ಕೊಡಗು ಜಿಲ್ಲಾ ಪಂಚಾಯತ್ ವೆಬ್ಸೈಟಿಗೆ ಹೋದರೆ ನೀವು ಅಲ್ಲಿ ಡೀಟೇಲ್ಸ್ ಆಗಿ ಈ ಒಂದು ನೋಟಿಫಿಕೇಷನನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಹಾಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ತಿಳ್ಕೊಳ್ಬೋದು. ಇಲ್ಲಿ ನೋಡ್ಬೋದು, ತಾಲೂಕು ಕೆಲವೊಂದು ತಾಲೂಕುಗಳಲ್ಲಿ ಕೆಲವೊಂದು ಗ್ರಾಮ ಪಂಚಾಯತ್ ತಾಲೂಕು ವ್ಯಾಪ್ತಿಯ ಕೆಲವೊಂದು ಗ್ರಾಮ ಪಂಚಾಯತ್ಗಳಲ್ಲಿ ಈ ಹುದ್ದೆ ಖಾಲಿ ಇದೆ. ಯಾವ ಹುದ್ದೆ ಅಂತ ಹೇಳಿದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆ. ಸೊ ಯಾವ್ಯಾವ ತಾಲೂಕಲ್ಲಿ, ನಮ್ಮ ಕೊಡಗು ಜಿಲ್ಲೆಯ ಯಾವ ಯಾವ ತಾಲೂಕಲ್ಲಿ ಈ ಹುದ್ದೆ ಖಾಲಿ ಇದೆ ಇಲ್ಲಿ ನಾನು ಡಿಸ್ಪ್ಲೇ ಮಾಡ್ತಿದ್ದು ನೋಡ್ಬೋದು ನೀವು. ಸೊ ಸ್ವಲ್ಪ ಝೂಮ್ ಮಾಡ್ತೇನೆ ನೋಡಿ. ವಿರಾಜಪೇಟೆಯಲ್ಲಿ ಒಂದು ಗ್ರಾಮ ಪಂಚಾಯತ್ನಲ್ಲಿ ಹುದ್ದೆ ಖಾಲಿ ಇದೆ. ಇದು ಮೀಸಲಾತಿ ಕೊಟ್ಟಿದ್ದಾರೆ ನೋಡಿ, ಲಂಬ ಮೀಸಲಾತಿ ಮತ್ತು ಸಮತಳ ಮೀಸಲಾತಿ ಅಂತ, ಪ ಪರಿಶಿಷ್ಟ ಜಾತಿ ಮತ್ತು ಸಾಮಾನ್ಯ ಕೂಡ ಕೊಟ್ಟಿದ್ದಾರೆ. ವಿರಾಜಪೇಟೆಯಲ್ಲಿ ಚೆನ್ನಯ್ಯನಕೋಟೆ ಗ್ರಾಮ ಪಂಚಾಯತಲ್ಲಿ ಸಾಮಾನ್ಯ, ಎರಡೂ ಕೂಡ ಸಾಮಾನ್ಯ. ಪೊನ್ನಂಪೇಟೆಯಲ್ಲಿ ಬಾಳೆಎಲೆ ಬಾಳೆಎಲೆ ಗ್ರಾಮ ಪಂಚ ಬಾಳೆಲೆ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಈ ಹುದ್ದೆ ಖಾಲಿ ಇದೆ. ಇದು ಪರಿಶಿಷ್ಟ ಪಂಗಡ ಮತ್ತು ಸಾಮಾನ್ಯಕ್ಕೆ ಕೊಟ್ಟಿದ್ದಾರೆ. ಪೊನ್ನಂಪೇಟೆಯಲ್ಲಿ ಪೊನ್ನಂಪೇಟೆ ತಾಲೂಕು ಗ್ರಾಮ ಪಂಚಾಯತ್ ಕುಟ್ಟ, ಕುಟ್ಟದಲ್ಲಿ ಒಂದು ಸಾಮಾನ್ಯ ಲಂಬ ಮೀಸಲಾತಿ, ಇನ್ನೊಂದು ಸಮತಳ ಮೀಸಲಾತಿಯಲ್ಲಿ ಮಹಿಳಾ ಅಭ್ಯ ಅಭ್ಯರ್ಥಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಐದನೇದು ಸೋಮವಾರಪೇಟೆ ಶನಿವಾರ ಸಂತೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರ ಪ್ರವರ್ಗ ಒಂದು ಹಾಗೆ ಸಾಮಾನ್ಯ ಕೊಟ್ಟಿದ್ದಾರೆ. ಸೋಮವಾರಪೇಟೆ ನಿಡ್ತ ಗ್ರಾಮ ಪಂಚಾಯತ್ ಸಾಮಾನ್ಯ ಮತ್ತು ಗ್ರ ಅ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ನೋಡ್ಕೊಳ್ಳಿ. ಮತ್ತು ಕುಶಾಲನಗರ ಸೆರಂಗಾಲ ಮತ್ತು ಪ್ರವರ್ಗ ಎರಡು ಎ ಸಾಮಾನ್ಯ ಕೊಟ್ಟಿದ್ದಾರೆ. ಪೊನ್ನಂಪೇಟೆ ಗೋಣಿಕೊಪ್ಪ ಸಾಮಾನ್ಯ, ಮತ್ತು ಇಲ್ಲಿ ಕೂಡ ನೋಡ್ಕೊಳ್ಳಿ, ಮೋಸ್ಟ್ಲಿ ಇದು ಸ್ಪೆಷಲ್ ಏಬಲ್ಡಿಗಿರ್ಬೋದು, ಅವರಿಗೆ ಒಂದು ಮೀಸಲಾತಿ ಇದೆ. ಮತ್ತು ವಿರಾಜಪೇಟೆ ಆರ್ ಜಿ ಗ್ರಾಮ ಪಂಚಾಯತ್ ಪರಿಶಿಷ್ಟ ಜಾತಿ ಮತ್ತು ಮಹಿಳಾ ಅಭ್ಯರ್ಥಿ ಕೊಟ್ಟಿದ್ದಾರೆ. ಪೊನ್ನಂಪೇಟೆ ಕೆ ಬಾಡಗ, ಪೊನ್ನಂಪೇಟೆ ಎರಡು ಇದೆ, ಎರಡು ಗ್ರಾಮ ಪಂಚಾಯತಲ್ಲಿದೆ. ಒಂದು ಕೆ ಬಾಡಗ ಮತ್ತು ಆಲ್ರೆಡಿ ನಾನು ಹೇಳಿದಾಗೆ ಕುಟ್ಟ, ಸಾಮಾನ್ಯ ಮತ್ತು ಮಹಿಳಾ ಅಭ್ಯರ್ಥಿ ಕೊಟ್ಟಿದ್ದಾರೆ ಇದಕ್ಕೆ. ಸೊ ಈ ಹುದ್ದೆ ಕೇವಲ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವವರಿಗೆ ಸೀಮಿತ. ಮತ್ತು ಅದು ಅಲ್ಲದೆ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭ್ಯರ್ಥಿ ಇಲ್ಲದಿದ್ದರೆ ತಾಲೂಕಲ್ಲಿ ಅವರು ನೋಡ್ತಾರೆ. ತಾಲೂಕು ವ್ಯಾಪ್ತಿಯಲ್ಲಿ ಯಾರು ಯಾರೆಲ್ಲ ಅರ್ಹತೆ ಇದ್ದಾರೆ ಅವರು ಹಾಕ್ಬೋದು. ಶೈಕ್ಷಣಿಕ ವಿದ್ಯಾರ್ಥಿ ಕೇಳಿದ್ದಾರೆ ನೋಡಿ, ಒಂದು ದ್ವಿತೀಯ ಪದವಿ ಪೂರ್ವ ಪರೀಕ್ಷೆ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಸರ್ಟಿಫಿಕೇಷನ್ ಕೋರ್ಸ್ ಇನ್ ಲೈಬ್ರರಿ ಸೈನ್ಸಲ್ಲಿ ಪ್ರಮಾಣ ಪತ್ರ ಪಡೆದಿರತಕ್ಕದ್ದು ಹಾಗೂ ಕನಿಷ್ಠ ಮೂರು ತಿಂಗಳ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಕಂಪ್ಯೂಟರ್ ಕೋರ್ಸ್ನಲ್ಲಿ ಉತ್ತೀರ್ಣರಾಗಿರಬೇಕು. ಇದಿಷ್ಟು ವಿದ್ಯಾರ್ಹತೆ. ಒಂದು ವೇಳೆ ಅವರು ಲೈಬ್ರರಿ ಸೈನ್ಸಲ್ಲಿ ಪದವಿ ಪಡೆದ ಒಂದು ಪ್ರಮ ಪದವಿ ಪಡೆದೇ ಇದ್ದಲ್ಲಿ ಅವರಿಗೊಂದು ಅವಕಾಶ ಕೊಟ್ಟಿದ್ದಾರೆ. ಪಿ ಯು ಸಿ ಪರೀಕ್ಷೆಯಲ್ಲಿ ಅಭ್ಯರ್ಥಿ ಗಳಿಸಿದ ಅಂಕಗಳನ್ನು ಆಧರಿಸಿ ಅಧಿಸೂಚಿಸಿದ ಖಾಲಿ ಹುದ್ದೆಗಳಿಗೆ ಮೀಸಲಾತಿ ಬಿಂದುವಿನಂತೆ ಆಯ್ಕೆ ಪರಿ ಆಯ್ಕೆಗೆ ಪರಿಗಣಿಸಲಾಗುವುದಂತ. ಮತ್ತು ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ ಕೆಳಗೆ ಕೊಟ್ಟಿದ್ದಾರೆ, ಅದು ನೀವು ಓದ್ಕೊಳ್ಳಿ, ನಾವು ಎಲ್ಲದೂ ಕೂಡ ಹೇಳೋದಿಲ್ಲ. ನೆಕ್ಸ್ಟ್ ವಾಸಸ್ಥಳ ಕೊಟ್ಟಿದ್ದಾರೆ ನೋಡಿ, ನಾವು ಆಲ್ರೆಡಿ ಹೇಳಿದ್ದೇನೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದ್ದರೆ ಉತ್ತಮ, ಅವರನ್ನು ಆಯ್ಕೆ ಮಾಡ್ತಾರೆ. ಒಂದು ವೇಳೆ ಇಲ್ಲದಿದ್ದರೆ ಗ್ರಾಮ ಪಂಚ ತಾಲೂಕು ವ್ಯಾಪ್ತಿಯಲ್ಲಿ ಅವರನ್ನು ಆಯ್ಕೆ ಮಾಡ್ತಾರೆ ಯಾರಿದ್ದಾರೆ. ಮತ್ತು ವಯೋಮಿತಿ ಕೂಡ ಕೊಟ್ಟಿದ್ದಾರೆ ಕೆಳಗಡೆ, ನೀವು ನೋಡ್ಕೊಳ್ಬೋದು. ಕನಿಷ್ಠ ಹದಿನೆಂಟು ವರ್ಷ ವಯಸ್ಸನ್ನು ಪೂರೈಸಿರತಕ್ಕದ್ದು. ಮತ್ತು ಗರಿಷ್ಠ ವಯೋಮಿತಿ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗ ಮೂವತ್ತೈದು ವರ್ಷ ಆಗಿರಬೇಕು. Two A, two B, three A, three B ಅವರಿಗೆ ಮೂವತ್ತೆಂಟು ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರ ಪ್ರವರ್ಗ ಒಂದು ನಲವತ್ತು ವರ್ಷ ಆಗಿರಬೇಕು ಅವರಿಗೆ. ಸೊ ಅವರು ಈ ಒಂದು ಹುದ್ದೆಯನ್ನು ಪಡೀಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಸೊ ಕೆಳಗೆ ಕೂಡ ಕೆಲವೊಂದಿಷ್ಟು ವಿಷಯಗಳು ಕೊಟ್ಟಿದ್ದಾರೆ, ಅದು ಓದ್ಕೊಳ್ಳಿ. ಹತ್ತು ವರ್ಷದ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ, ಯಾರಿಗಂತ ಇಲ್ಲಿ ನೀವು ಓದ್ಕೊಳ್ಬೋದು, ನಾನು ಅದು ಡೀಟೇಲ್ಸ್ ಆಗಿ ಹೇಳೋದಿಲ್ಲ. ಮತ್ತು ಅಂಗವಿಕಲ ಅಭ್ಯರ್ಥಿ ಕೂಡ ಹತ್ತು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ, ಅದು ಅಧಿಸೂಚನೆ ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ, ಅದು ಓದ್ಕೊಳ್ಬೋದು. ಸೊ ಅವರಿಗೆ ಇದು. ಮತ್ತು ಮಾಜಿ ಸೈನಿಕ, ಗ್ರಾಮೀಣ ಅಭ್ಯರ್ಥಿ ಕೆಲವೊಂದಿಷ್ಟು ಮೀಸಲಾತಿಗಳನ್ನು ಕೊಟ್ಟಿದ್ದಾರೆ, ಅದು ಓದ್ಕೊಳ್ಳಿ. ಮತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿ ಕೂಡ ಹಾಗೆ. ಜನ್ಮ ದಿನಾಂಕ ನೋಡಿ, ಎಸ್ ಎಲ್ ಸಿ ಅಥವಾ ವರ್ಗಾವಣೆ ಪ್ರಮಾಣಪತ್ರ ಟಿ ಸಿ ನಮೂದಿಸಿರುವ ಜನ್ಮ ದಿನಾಂಕವನ್ನು ಆಯ್ಕೆ ಪ್ರಾಧಿಕಾರವು ಪರಿಗಣಿಸುವ, ಇತರೆ ಯಾವುದೇ ದಾಖಲೆಗಳನ್ನು ಪರಿಗಣಿಸುವುದಿಲ್ಲ, ಇದು ನೋಡ್ಕೊಳ್ಳಿ. ಮತ್ತು ಅರ್ಜಿ ಸಲ್ಲಿಸುವ ವಿಧಾನ, ಈ ಒಂದು ವೆಬ್ಸೈಟಿಗೆ ಹೋಗಿ ಇಲ್ಲಿ ನಾನೇನು ತೋರಿಸ್ತಿದ್ದೇನಲ್ಲ ಆನ್ಲೈನ್ ಮುಖಾಂತರ ಇದನ್ನು ಅಪ್ಲೈ ಮಾಡಲಿಕ್ಕೆ ಇರುವುದು. H T T P S W W dot Kodagu dot N I C dot in ಇದಕ್ಕೆ ನೀವು ವಿಸಿಟ್ ಮಾಡಿ ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ಅರ್ಜಿ ಶುಲ್ಕ ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಕೊಟ್ಟಿದ್ದಾರೆ. ಪ್ರವರ ಪ್ರವರ್ಗ two A, two B, three A, three ಬಿಗೆ ಸೇರಿದ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಸಾಮಾಜ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಇನ್ನೂರು ರೂಪಾಯಿ. ಎಲ್ಲ ವಿಧಗಳ ವಿಕಲಚೇತನ, ಅಂಗವಿಕಲ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ಅರ್ಜಿ ಶುಲ್ಕ ಪಾವತಿಸುವ ವಿಧಾನ ನಿಮಗೆ ಏನು ನೋಟಿಫಿಕೇಷನಲ್ಲಿ ಇದೆ, ಇದನ್ನು ಸ್ಕ್ಯಾನ್ ಮಾಡಿ ಕೂಡ ನೀವು ಅರ್ಜಿ ಶುಲ್ಕವನ್ನು ಹಾಕ್ಬೋದು, ಅಥವಾ ಬ್ಯಾಂಕ್ ಖಾತೆ ವಿವರಗಳನ್ನು ಕೂಡ ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ. ಮತ್ತು ಜಾತಿ ಮೀಸಲಾತಿ ಪ್ರಮಾಣ ಪತ್ರ, ಇಲ್ಲಿ ನಿಗದಿತ ನಮೂನೆಯಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ತಹಸೀಲ್ದಾರ್ ಅವರಿಂದ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ಪಡೆದಿರಬೇಕು. ಇದು ನೀವು ಓದ್ಕೊಳ್ಳಿ. ಮತ್ತು ಆಯ್ಕೆ ವಿಧಾನ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ಓದ್ಕೊಳ್ಳಿ ಹೇಗೆ ಅಂತ. ನೆಕ್ಸ್ಟ್ ವೇತನ ಶ್ರೇಣಿ ಕೂಡ ಕೊಟ್ಟಿದ್ದಾರೆ. ವೇತನ ಕನಿಷ್ಠ ವೇತನ ಹದಿನೆಂಟು ಸಾವಿರದ ಆರುನೂರ ಆರು ಇದೆ. ಮತ್ತು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸ್ಪಷ್ಟವಾಗಿ ಓದ್ಕೊಳ್ಳಿ. ಬಿಫೋರ್ ನೀವು ಅಪ್ಲೈ ಮಾಡೋ ಮುಂಚೆ ಅದನ್ನು ಸ್ಪಷ್ಟವಾಗಿ ಓದ್ಕೊಳ್ಳಿ, ಎಲ್ಲವನ್ನು ಕೂಡ ಕೊಟ್ಟಂಥ ಇನ್ಸ್ಟ್ರಕ್ಷನನ್ನು. ಒಂದು ವೇಳೆ ಅದನ್ನು ನೀವು ಓದ್ಕೊಳ್ಳೇ ಸಬ್ಮಿಷನ್ ಮಾಡಿದರೆ ಏನೋ ತಪ್ಪಾಗಿದ್ದರೆ ರಿಜೆಕ್ಟ್ ಆಗ್ತದೆ. ಸೊ ಇದರ ಬಗ್ಗೆ ನಿಮ್ಮ ಗಮನ ಇರಲಿ. ಸೊ ಸ್ನೇಹಿತರೆ, ಇದಿಷ್ಟು ನಮ್ಮ ಕೊಡಗು ಜಿಲ್ಲಾ ಪಂಚಾಯತ್ನ ವತಿಯಿಂದ ಒಂದು ಉದ್ಯೋಗ ಮಾಹಿತಿ. ಸೊ ಇದು ಯಾರೆಲ್ಲ ಕೊಡಗು ಜಿಲ್ಲೆಯಲ್ಲಿ ಆಲ್ರೆಡಿ ನಾನು ಕೆಲವೊಂದು ತಾಲೂಕುಗಳನ್ನು ಹೇಳಿದ್ದೇನೆ, ಆ ತಾಲೂಕು ವ್ಯಾಪ್ತಿಯಲ್ಲಿ ಯಾರೆಲ್ಲ ಇದ್ದೀರಾ ದಯವಿಟ್ಟು ಅಪ್ಲೈ ಮಾಡಿ, ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ ಅಂತ ಹೇಳುತ್ತಾ ಸ್ನೇಹಿತರ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೇನೆ. ಧನ್ಯವಾದಗಳು.